ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯನ್ನು ಉಳಿಸಲೇಬೇಕು. ಕೈಗಾರಿಕೆಗಳ ಮೀಸಲು ಇಡಲೇಬೇಕು. ಕೃಷಿ ಆಧಾರಿತ ಕೈಗಾರಿಕೆ ಸ್ಥಾಪನೆ ಮಾಡಲೇಬೇಕು. ಬಲಾಢ್ಯರ ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವಂತಹ ಗೋಮಾಳ ಜಮೀನನ್ನು ಉಳಿಸಲೇಬೇಕು. ಬೇಕೇ ಬೇಕು.
ತಾಲೂಕ್ ಅವಣಿ ಹೋಬಳಿ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಬೆಂಗಳೂರು ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವ ಸುಮಾರು ಹತ್ತು ಸಾವಿರ ಎಕರೆ ಗೋಮಾಳ, ಗುಂಡುತೋಪು ಮತ್ತು ಕಲ್ಲು ಬಂಡೆಗಳನ್ನು ಉಳಿಸುವ ಜೊತೆಗೆ ಕೈಗಾರಿಕೆಗೆ ಎರಡು ಸಾವಿರ ಎಕರೆ ಮೀಸಲಿಟ್ಟು ಕೃಷಿ ಆಧಾರಿತ ಮತ್ತು ಮಾವು ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡಿ ರೈತರ ರಕ್ಷಣೆ ಮಾಡಬೇಕು ಮತ್ತು ಸ್ಥಳೀಯರಿಗೆ ಉದ್ಯೋಗವನ್ನು ನೀಡಬೇಕು. ಮತ್ತು ಬೆಂಗಳೂರು ಮೂಲದ ಭೂಗಳ್ಳರ ಕಪಿಮುಷ್ಟಿಯಲ್ಲಿ ಇರುವಂಥ ಈ ಗೋಮಾಳ ಜಮೀನಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿರುವ ಒಬ್ಬ ನಾನೇ ಪ್ರಭಾವಿ ಅಂತೇಳಿ ಬಿಂಬನೆ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಗ್ರಾಮೀಣ ಸೇವೆಯನ್ನು ಮರೆತು ನಗರಕ್ಕೆ ಹೊಂದಿಕೊಂಡಿರುವಂತಹ ಈ ಒಂದು ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮಾನುನ ಕ್ರಮ ಕೈಗೊಳ್ಳುವ ಜೊತೆಗೆ ಈ ಒಂದು ಭೂ ಈ ಒಂದು ಕಂದಾಯ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿಲ್ಲ ಈ ಭೂಗಳರ ಕಪಿಮುಷ್ಟಿಯಲ್ಲಿರುವ ಸಾವಿರಾರು ಎಕರೆ ಇದೆ. ಇವತ್ತು ಕಲ್ಲು ಬಂಡೆ ಇದೆ. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಪಕ್ಕದಲ್ಲಿರುವ ಈ ಭೂಮಿ ಬೆಲೆ ಒಂದು ಎಕರೆ ಒಂದು ಕೋಟಿಯಿಂದ ಐದು ಕೋಟಿವರೆಗೂ ಮಾರಾಟ ಆಗ್ತಾ ಇದೆ. ಆದರೆ ಇಲ್ಲಿ ಒಬ್ಬ ಕಂದಾಯ ಅಧಿಕಾರಿ ಹೇಳ್ತಾರೆ, ಅವರು ನಕಲಿ ದಾಖಲೆ ಸೃಷ್ಟಿ ಮಾಡಿ ಅವರೇನು ಕಂದಾಯ ಹಳ್ಳಿ ಸೇವೆ ಮಾಡ್ತಾ ಇಲ್ಲ, ಅವರೇನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಈ ಒಂದು ಗ್ರಾಮೀಣ ಸೇವೆ ಮರೆತು ಭೂಗಳ್ಳರ ಜೊತೆ ಶಾಮೀಲಾಗಿ ರಿಯಲ್ ಎಸ್ಟೇಟ್ ಮಾಡುತ್ತಿರುವ ಒಂದು ಪ್ರಕರಣವನ್ನು ಮಾನ್ಯ ರೈತ ಪರ ಮತ್ತು ಗ್ರಾಮೀಣ ಅಭಿವೃದ್ಧಿ ಪರ ಮತ್ತು ತಾಲೂಕಿನ ಅಭಿವೃದ್ಧಿ ಕನಸು ಕಂಡಿರುವಂತಹ ಪ್ರಾಮಾಣಿಕ ಅಧಿಕಾರಿಯಾದಂಥ ತಹಸೀಲ್ದಾರರು ಇರ್ಬೋದು, ಮತ್ತು ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರಾದಂಥ ಕತ್ತೂರು ಇದು ಸಮೃದ್ಧಿ ಮಂಜಣ್ಣರಿರ್ಬೋದು, ಈ ಒಂದು ಭೂಗಳ್ಳರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕಂತೇಳಿ ಈ ಮೂಲಕ ನಾವು ಕರ್ನಾಟಕ ರಾಜ್ಯ ಹಸಿರು ಸೇನೆ ವತಿಯಿಂದ ದೇವರಾಯ ಸಮುದ್ರ ಗೇಟನ್ನು ಬಾರ್ಕೋಲ್ ಮೂಲಕ ಬಂದ್ ಮಾಡುವ ಮುಖಾಂತರ ಆರ್ ಐ ಸುಬ್ರಹ್ಮಣ್ಯ ಅವರಿಗೆ ಮನವಿ ನೀಡಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಮೂಲ ಉದ್ದೇಶ ಮತ್ತು ಹಕ್ಕೊತ್ತಾಯ ಇಷ್ಟೇ. ಈ ಒಂದು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಭೂಗಳ್ಳರ ಕಪಿಮುಷ್ಟಿಯಲ್ಲ ಸುಮಾರು ಹತ್ತು ಎಕರೆ ಹತ್ತು ಸಾವಿರ ಎಕರೆ ಕಲ್ಲು ಬಂಡೆ ಮತ್ತು ಗೋಮಾಳ ಗುಂಡುತೋಪನ್ನು ಉಳಿಸಬೇಕು, ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು ಮತ್ತು ಸ್ಥಳೀಯರಿಗೆ ಉದ್ಯೋಗ ನೀಡಬೇಕು ಮತ್ತು ಈ ಒಂದು ವ್ಯಾಪ್ತಿಯಲ್ಲಿ ಬಡವರಿಗೆ ಈ ಭೂಮಿಯನ್ನು ಮಂಜೂರು ಮಾಡಬೇಕು ಮತ್ತು ಅದರ ಜೊತೆಗೆ ತಾಲೂಕಿನಾದ್ಯಂತ ಒತ್ತುವರಿ ಆಗಿರುವ ಈ ಒಂದು ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಮುಖಾಂತರ ಮಕ್ಕಳ ಮತ್ತು ಜಾನುವಾರುಗಳ ಮತ್ತು ಗ್ರಾಮೀಣ ಪ್ರದೇಶ ಯುವಕರ ಮುಂದಿನ ಭವಿಷ್ಯಕ್ಕಾಗಿ ಮೀಸಲಿಡಬೇಕಂತೇಳಿ ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಜಾನುವಾರುಗಳ ಸಮೇತ ಸಾವಿರಾರು ಸಂಖ್ಯೆಯಲ್ಲಿ ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವಂತಹ ಸರ್ಕಾರಿ ಜಮೀನನ್ನು ಉಳಿಸಿ ಈ ಒಂದು ಜಾ ಸರ್ಕಾರಿ ಜಮೀನನ್ನು ಉಳಿಸಿ ಜಾನುವಾರುಗಳ ಮತ್ತು ಬಡವರಿಗೆ ಹಂಚಬೇಕೆಂಬ ಹೋರಾಟವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ಮಾಡುವ ಮುಖಾಂತರ ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನು ತಾಲೂಕು ಆಡಳಿತಕ್ಕೆ ನಿಲ್ತಾ ಇದೆ.
ಆವಣಿ ಹೋಬಳಿಯ ದೇವರ ಸಮುದ್ರ ಪಂಚಾಯತಿ ವ್ಯಾಪ್ತಿಯ ಒಳಗಡೆ ಸುಮಾರು ಹತ್ತು ಸಾವಿರ ಎಕರೆ ಜಮೀನಿದ್ದು, ಸುಮಾರು ಅದರಲ್ಲಿ ಸರ್ಕಾರಿ ಕರ, ಭೂ ಗುಂಡುತೋಪು, ಗೋಮಾಳ ಅನ್ನೋ ಜಾಸ್ತಿ ಜಮೀನುಗಳಿದ್ದು, ಈ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡದೆ ಈ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಗೋ- ಬೆಂಗಳೂರಿನ ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಒಂದು ಎಕರೆ, ಎರಡು ಎಕರೆ ಈ ಕಡೆ ಪರ್ಚೇಸ್ ಮಾಡಿಕೊಂಡು ನಾಲ್ಕು ಎಕರೆ, ಐದು ಎಕರೆ ಸಾಗುವಳಿಗಳು ಮಾಡ್ಕೊಂಡಿದ್ದಾರೆ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಐವತ್ತರಿಂದ ನೂರು ವರ್ಷ ಬದುಕಿ ಜೀವನ ನಡೆಸ್ತಕ್ಕಂಥವ್ರಿಗೆ, ಯಾವುದೇ ರೀತಿ ಜಮೀನು ಇಲ್ದಕ್ಕಂಥವ್ರಿಗೂ ಅರ್ಜಿಗಳು ಹಾಕೊಂಡಿದ್ರೆ ಅವ್ರ ಅರ್ಜಿಗಳನ್ನ ತಿರಸ್ಕಾರ ಮಾಡಿಕೊಂಡು ಜಮೀನುಗಳೇ ಇಲ್ಲ ಅಂತ ಪರಿಸ್ಥಿತಿ ಮಾಡಿದ್ದಾರೆ. ದಯವಿಟ್ಟು ಇದನ್ನ ಕಂದಾಯ ಇಲಾಖೆಯವರು ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಕಡೆಯಿಂದ ಮನವಿ ಹೇಳ್ತಾ ಇದ್ದೀವಿ.
ಈ ಆವಣಿ ಹೋಬಳಿ ದೇವರಾಯ ಸಮುದ್ರದಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅರ್ಜಿಗಳು ಹಾಕ್ಕೊಂಡು ಸಾಗುವಳಿ ಚೀಟಿಗಳಿಗೋಸ್ಕರ ಸರ್ಕಾರಿ ಕಚೇರಿಗಳಿಗೆ ಓಡಾಡಿ ಓಡಾಡಿ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಯಾರಿಗೂ ಮಂಜೂರಾಗಿಲ್ಲ. ಆದರೆ ದುಡ್ಡಿರೋ ಬಲಾಢ್ಯರಿಗೆ ಮಾತ್ರ ಕರೆದು ಕೊಟ್ಟಂಗಿದೆ. ಇಲ್ಲಿ ಎಲ್ಲ ತುಂಬೋಗಿದ್ದಾರೆ ಬಲಾಢ್ಯರು. ಬೆಂಗಳೂರು ಅವರಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ ದೇವರಾಯ ಸಮುದ್ರನ. ಇಲ್ಲಿನ ಅಧಿಕಾರಿಗಳು ಯಾವ ರೀತಿ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಗ್ರಾಮ ಒಂದು ಉದಾಹರಣೆಗೆ ತಗೋಬೋದು. ನಮಗೆ ಒಂದು ಫ್ಯಾಕ್ಟ್ರಿ ಇಲ್ಲ, ಇಲ್ಲಿ ಸ್ಥಳಸ್ಥರಿಗೆ ಒಂದು ಉದ್ಯೋಗ ಇಲ್ಲ, ಸ್ವಲ್ಪ ವ್ಯವಸಾಯ ಮಾಡೋಣ ಅಂತಂದ್ರೆ ಜಮೀನಿಲ್ಲ. ಈ ಸರ್ಕಾರ ಮಾರ್ಕೊಳ್ತಿದೆ. ಎಷ್ಟು ಬಾರಿ ಸ್ಟ್ರೈಕ್ ಮಾಡಿದ್ರು, ಎಷ್ಟು ಬಾರಿ ಧಿಕ್ಕಾರ ಕೂಗಿದ್ರು ಈ ಹದಗೆಟ್ಟ ಸರ್ಕಾರ ಕಿವಿನೇ ಕೊಡ್ತಾ ಇಲ್ಲ. ಇದೇ ರೀತಿ ನಡ್ಕೊಂಡ್ರೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಇನ್ನಾದ್ರೂ ಎಚ್ಚೆತ್ತಿ ಇಲ್ಲಿ ಸರ್ವೆ ಮಾಡಿಸಿ ಸರ್ಕಾರಿ ಜಮೀನನ್ನ ರೈತರಿಗೆ ಕೊಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ದೇಶಕ್ಕೂ ಒಳ್ಳೆ ಹೆಸರು ಬರ್ತದೆ, ರೈತರ ಹೊಟ್ಟೆಪಾಡು ಕೂಡ ಚೆನ್ನಾಗಿ ನಡೀತದೆ. ಇಲ್ಲ ಅಂತಂದ್ರೆ ಈ ರಾಜಕಾರಣಿಗಳು, ಈ ಬೆನ್ನೆಲುಬ ಬಲಾಢ್ಯರಿಗೆ ಬೆನ್ನೆಲುಬಾಗಿರೋ ಈ ರಾಜಕಾರಣಿಗಳಿಗೆ ಬುದ್ಧಿ ಯಾವ ರೀತಿ ಕಲಿಸ್ಬೇಕು ಅಂತ ಬರೋ ಚುನಾವಣೆಯಲ್ಲಿ ನಾವು ತೋರಿಸ್ಬೇಕಾಗ್ತದೆ.